Good morning friends, welcome to Prakruthi Halli vlog. Friends, ಇವತ್ತು ನಾನು ಸ್ಪೆಷಲ್ಲಾಗಿ ಚಟ್ನಿ ಪಲಾವ್ ಮಾಡಿದೆ. ಸೂಪರಾಗಿ ಬಂದಿದೆ ಅಂತ ಮನೆಯವ್ರು ಹೇಳಿದರು. ಹಾಗಾಗಿ ನಾನು ತಿನ್ನುವಂತ ಪ್ಲೇಟಿಗೆ ಹಾಕ್ಕೊಂಡಿದ್ದೆ. ನೀವು ಸಹ ಮನೆಯಲ್ಲಿದ್ದು ಒಂದ್ಸಲ ಟ್ರೈ ಮಾಡಿ.
ಫ್ರೆಂಡ್ಸ್ ನೋಡಿ, ನಮ್ಮನೆ ಸ್ಲ್ಯಾಬ್ ಮೇಲೆ ಅಬ್ಬಲಿಗೆ ಹೂವು ಹೂವಾಗಿದೆ ನೋಡಿ. ತುಂಬ ಆಗಿತ್ತು ಮೊನ್ನೆ ಎಲ್ಲ, ಈಗ ಸ್ವಲ್ಪ ಕಮ್ಮಿ ಆಗಿದೆ, ಚೆಂದಾಗಿದೆ. ಹಾಗೆ ಇದು ಬೋಂಡ ಮಾಡ್ತಾರಲ್ಲ, ಆ ಮೆಣಸು ಗಿಡ ನಟ್ಟಿದ್ವಿ ನೋಡಿ, ಬೋಂಡ ಮೆಣಸು ಆಗಿದೆ, ಎಷ್ಟು ಚೆನ್ನಾಗಾಗಿದೆ ನೋಡಿ. ಇದು ಬೋಂಡ ಮೆಣಸು ಇನ್ನೂ ದಪ್ಪ ಆಗಬೇಕು. ಆಚೆಗೆ ಇನ್ನೊಂದು ಆಗಿದೆ ನೋಡಿ, ಎರಡಾಗಿದೆ ಸದ್ಯ. ಹೂವೆಲ್ಲ ಸ್ವಲ್ಪ ಹೋಗಿದೆ ಇಲ್ಲಿ, ಇನ್ನೂ ಆಗಬೇಕಷ್ಟೆ ನೋಡಿ. ಹಾಗೆ ಈಚೆ ನೋಡಿ, ಇದು ಪುದೀನ. ಪುದೀನ ತುಂಬ ಚೆಂದಾಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಪುದೀನ, ತುಂಬ ಆಗಿದೆ. ಪಲಾವಿಗೆಲ್ಲ ನಾವು ಇದೇ ಪುದೀನ ತಗೊಳ್ತೇವೆ. ಹಾಗೆಯೇ ಸೂರ್ಯಕಾಂತಿ ಬೀಜ ಹಾಕಿ ಒಂದು ಮೂರು ಗಿಡ ಮಾಡಿದಾಳಮ್ಮ ನೋಡಿ. ಇದೆಲ್ಲ ಹರಿವೆ ಸೊಪ್ಪು ಕೆಂಪಿದ್ದು, ಇದು ಮೂರು ಸೂರ್ಯಕಾಂತಿ. ಇದು ನೋಡಿ, ಹಾಗೆ ಸಾಂಬಾರು ಬಳ್ಳಿ ಗಿಡ ಎಷ್ಟು ಚೆನ್ನಾಗಾಗಿದೆ. ಸ್ವಲ್ಪ ಎಲೆ ಎಲ್ಲ ಹೀಗೆ ಮುದ್ದುಕೊಂಡಿದೆ. ಇದೊಂದು ಚೂರು ಮುಟ್ಟಿ ಇತ್ತು, ಮುಟ್ಟಿ ನಾವು ಕೈಯನ್ನು ಸ್ಮೆಲ್ ನೋಡಿದರೆ ಎಂಥ ಸ್ಮೆಲ್ ಗೊತ್ತಾ, ತುಂಬ ಚೆಂದ ಇದೆ ಸ್ಮೆಲ್, ತುಂಬ ಒಳ್ಳೆಯದಿದು. ಆಯುರ್ವೇದಿಕ್ ಬೆನಿಫಿಟ್ಸ್ ತುಂಬ ಇದೆ ಇದರಲ್ಲಿ. ನಮ್ಮಲ್ಲಿ ಮಲ್ಲಿಗೆ ಗಿಡ ಹೂವೆಲ್ಲ ಸರಿಯಾಗಿ ಆಗ್ತಾ ಇರಲಿಲ್ಲ. ಅದಕ್ಕೆ ಅಮ್ಮ ಏನು ಮಾಡಿದ್ರು ಅಂತ ಹೇಳಿದ್ರೆ, ಎಲ್ಲ ಎಲೆ ಏನು ಇದು ಇಷ್ಟು ಗಿಡ ಇದೆ ಈಚೆಗೆ ನೋಡಿ, ಅದರಲ್ಲಿ ಒಂದು ಪಾಟಲ್ಲಿ ಎರಡು ಪಾಟು ಮೂರು ನಾಲ್ಕು ಪಾಟಲ್ಲಿ ಮಲ್ಲಿಗೆ ಗಿಡ ಇದೆಯಾ. ಅದು ಹೂ ಆಗ್ತಿರ್ಲಿಲ್ಲ ಅಂಥೇಳಿ ಎಲ್ಲ ಎಲೆನ ಎಂತ ಮಾಡಿದ್ಲು ಅಂತ ಹೇಳಿದ್ರೆ ಗಿಡ ಎಲ್ಲ ಬೋಳ್ ಮಾಡಿ ಇಟ್ಟಿದ್ಲು. ಇದು ಪುನಃ ಚಿಗುರಿ ಈಗ ಎಲ್ಲ ನೋಡಿ ಮೊಗ್ಗಾಗಿದೆ, ತುಂಬ ಮೊಗ್ಗಾಗಿದೆ. ಈಗ ಚಿಗುರಿದ ಕಡೆಯಲ್ಲೆಲ್ಲ ಮೊಗ್ಗಾಗಿದೆ ನೋಡಿ, ತುಂಬ ಆಗಿದೆ. ಬೆಳಿಗ್ಗೆ ಎಲ್ಲ ಕೊಯ್ದಿದ್ದಾಳೆ ಸ್ವಲ್ಪ ಹೂವು ನೋಡಿ. ಈಚೆಗೆ ಹೋಗಿ ಈಚೆಗೆ ಕಾಣಿಸ್ತದೆ ನೋಡಿ ಮಿಟ್ಟಿ ಮೊಗ್ಗು ಎಷ್ಟಾಗಿದೆ ನೋಡಿ. ಎಲ್ಲ ಪೂರ್ತಿ ಬೋಳ್ ಮಾಡಿದ್ದಿಲ್ಲ ಅಮ್ಮ. ಇದರಲ್ಲೂ ಹಾಗೆ ನೋಡಿ ಮೊಗ್ಗೆಲ್ಲ ಆಗಿದೆ, ಇನ್ನು ಜಾಸ್ತಿ ಆಗಬೇಕಷ್ಟೆ. ಚೆನ್ನಾಗಾಗಿದೆ ನೋಡಿ.
ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಹಣೆ ಹಣ್ಣು ತಗೊಂಡು ಬಂದಿದ್ದಾರೆ. ಇದು ಹಣ್ಣು, ಕಾಯೆಲ್ಲ. ಇದನ್ನು ನಮ್ಮ ದೋಸೆ ಮಾಡ್ತಾರಂತೆ, ಹಾಗಾಗಿ ತಗೊಂಡು ಬಂದಿದ್ದೆ. ಎಷ್ಟು ಸ್ಮೂತ್ ಇದೆ ನೋಡಿ. ಇದನ್ನು ಮಾತ್ರ ನೋಡಿ ಪಾಯಸದ ಅಥವಾ ಇದಕ್ಕೂ ಇದು ಮಾಡ್ಬೋದು, ಯಾವುದು ದೋಸೆ ಸಹ ಮಾಡ್ಬೋದು. ಅದರೊಳಗೆ ಹುಳ ಆಗಿದೆ ಅಂತ ನೀವು ಸಹ ನೋಡ್ಕೊಳ್ಬೇಕು. ನೋಡಿ ಎಷ್ಟು ಯೆಲ್ಲೋ ಕಲರ್ ಆಗಿದೆ, ತಿನ್ನಲಿಕ್ಕೂ ಸಹ ಸ್ವೀಟ್ ಇರ್ತದೆ ಅದು. ನೋಡಿ ಸ್ಮೆಲ್ಲು ಸಹ ತುಂಬ ಒಳ್ಳೆ ಇದೆ ನೋಡಿ.
ಸ್ಮೆಲ್ ಒಳ್ಳೆ.
ಮೊದಲೆಲ್ಲ ಈ ದೋಸೆ ಮಾಡ್ತಿದ್ರಂತೆ, ಹಾಗಾಗಿ ನಮ್ಮಲ್ಲಿ ಚಿಕ್ಕಮ್ಮ ತಗೊಂಡು ಬಂದಿದ್ದರು. ಅಜ್ಜಿ ಮನೇಲಿ ಆಗಿತ್ತಂತೆ, ನಿನ್ನೆ ಫಂಕ್ಷನಿಗೆ ಹೋಗಿದ್ರು, ಅಲ್ಲಿ ಆಗಿದ್ದನ್ನು ಅವ್ರು ತಗೊಂಡು ಬಂದಿದ್ದರು. ನೋಡಿ ಎಷ್ಟು ಬೇಗ ನೋಡಿ ಅದರ ಸಿಪ್ಪೆ ಎಲ್ಲ ಉಜ್ಬೋದು, ಎಷ್ಟು ಚೆಂದ ಕಾಣ್ತಾ ಇದೆ. ತುಂಬ ಸ್ಮೆಲ್ ಬರ್ತಿದೆ. ದೋಸೆನೂ ಹಾಗೆ ತುಂಬ ಸ್ಮೆಲ್ ಬರ್ತದೆ. ಸ್ವಲ್ಪ ದೋಸೆ ಮಾಡುವಾಗ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದರೆ ಆಯಿತು, ತುಂಬ ಸಿಹಿ ಆಗತ್ತೆ ನೋಡಿ.
ಹೇಗೆ ನೋಡಿ ಹೊಡಿತೈತೆ ನೋಡಿ, ಎಷ್ಟು ಘನಾದಿದೆ. ವಾವ್, ಸೂಪರ್ ಇದೆ. ವಾವ್, ಸ್ಮೆಲ್ಲಂತೂ ಆಹಾ, ಸ್ಮೆಲ್ ತುಂಬ ಬರ್ತಾ ಇದೆ ನೋಡಿ, ಹೇಗಿದೆ ನೋಡಿ. ಇದನ್ನೇ ದೋಸೆಗೆ ಹಾಕೋದು. ಅದರಲ್ಲಿ ಸ್ವಲ್ಪ ಕೈಯಲ್ಲಿ ತೆಗಿಬೇಕು, ರಸವನ್ನು ಹಿಂಡಬೇಕು.
ಹಿಂಡು.
ಆವಾಗ ದೋಸೆ ಮಾಡಲಿಕ್ಕೆ ಒಳ್ಳೆ ಸೂಪರ್ ಆಗುತ್ತೆ. ದೋಸೆ ಸಹ ತುಂಬ ಸ್ಮೆಲ್ ಆಗುತ್ತೆ ನೋಡಿ ಹೇಗಿದೆ ಅಂತ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.